ಇವನ ಬದಲೆಲ್ಲ ವಿಚಾರ ಮಾಡಿ ನೋಡ್ಕೊಂಡು ಕೇಸಿಂದ ಇವನಲ್ಲಿ ಒಂದು ಶಕ್ತಿ ಐತಿ ಅನ್ನುವಂಥ ವಿಚಾರ ಮಾಡಿ ಅವಾಗ ನನ್ನಲ್ಲಿರ್ತಕ್ಕಂಥ ವಿದ್ಯೆ ಕೊಟ್ಟು ಕೊಟ್ಟ ಮ್ಯಾಲ ಅನುಷ್ಠಾನ ಬಿಜಾಪುರಕ್ಕೆ ಮಾಡ್ಲಿಕ್ಕೆ ಹೇಳಿ ಮಾಡಿದ. ಕಠಿಣವಾಗಿರ್ತಕ್ಕಂಥ ಅನುಷ್ಠಾನ 22 ದಿವಸದ, ಅದು ಸ್ಮಶಾನದಲ್ಲಿ ಮಾಡಬೇಕಾದ. ಅದನ್ನು ಕಠಿಣವಾಗಿರ್ತಕ್ಕಂಥದನ್ನು ಮಾಡಿದ ಮಾಡಿದ ಮಾಡಿದ, ಪೂರ್ಣ ಮುಗೀತು. ಮುಗಿಯುವಾಗ ಏನಂತೆ ನಾನು ಹೋಗಿದ್ನಿ. ಹೋಗಿ ಯಾಮ್ ಪೂಜೆ ಮಾಡಿ ಇದನ್ನು ಮಾಡಿ ಅದನ್ನೆಲ್ಲ ಶಾಂತಗೊಳಿಸಿ ಬರೋಬ್ಬರಿ ಮಾಡಿದ. ಆಮೇಲೆ ಇನ್ನೊಂದು ಟೌನಲ್ಲಿ ಮಾಡ್ಬೇಕಂತ ಅನ್ನೋದಿತ್ತು. ಎಲ್ಲಿ? ಬೇಲೂರಾಗ, ಬದಾಮಿ ಹತ್ತಿಗೆ ಬೇಲೂರು ಅಂತಿದ್ರು ಆ ಊರೊಳಗೆ. ಆ ಊರಾಗ ಮಾಡಿಸೀನಿ. ಅಲ್ಲಿ ನೋಡ್ತಮ್ಮ ಹಿಂಗೆ ಹಿಂಗೆ ಮಾಡತ್ತಾನೆ. ನಾನು ಎಲ್ಲಿ ಮಾಡ್ತಾನೆ, 122 ದಿವಸ ಮಾಡ್ತಾನೆ. ಯಾಕೆ ತಮ್ಮ ಭಾಳ ಆಗ್ತದೆ. ಏ ಇಲ್ಲಪ್ಪ ತಮ್ಮ, 122 ದಿವಸ ಅಲ್ಲಿ ಅನುಷ್ಠಾನ ಮಾಡಿದ್ರೆ ನಾವು ಅಲ್ಲಿ ಕುಂದರ್ಸಿ ನಾವು ಏನು ಮಾಡ್ಬೇಕಾದ್ ಮಾಡ್ತಿದ್ವಿ. ಯಾರನ್ನಾರ ಎಲ್ಲೆಲ್ಲಿ ಗುಡ್ದಾಗ ಕುಂದರ್ಸಿ ನಾವು ಯಾವ ಥರ ನಿದ್ದೆ ಮಾಡೋದು ಅದು ಲಕ್ಷಣ ಅಲ್ಲ. ಗುರು ಅಲ್ಲಿ ಶಿಷ್ಯ ಅಲ್ಲಿ ತಳಮಳ ಮಾಡ್ತಿದ್ದ ಅಂದರೆ ಈ ಗುರು ಕಳವಳನ್ನು ತನ್ನ ಅಂತಃಕರಣದಿಂದ ಕಳವಳದಿಂದ ಅವನ ಕಡೆ ನೋಡ್ಕೋತ ಇರ್ಬೇಕಾಗುತ್ತೆ. ಆ ಥರವಾಗಿರ್ತಕ್ಕಂಥ ವಿಚಾರಗಳಿಂದ 122 ದಿವಸ ಅಲ್ಲಿ ಅನುಷ್ಠಾನವನ್ನು ಮಾಡಿದ. ಅನುಷ್ಠಾನ ಮಾಡಿದಾಗ ಮುಕ್ತಾಯಕ್ಕೆ ಹೋಗಿದ್ವಿ ನಾವು. ಯಾರು ಇದ್ದಿದ್ದಿಲ್ಲ ನಾವು ಹೋದಾಗ. ನಾವು ಒಂದು ಐದಾರು ಮಂದಿ ಅಷ್ಟೇ ಇದ್ದು, ಬಸರಿ ಮಾಡಿ ಅವರು ಒಂದು ನಾಲ್ಕೈದಾರು ಮಂದಿ ಇದ್ವಿ, ಹೋಗಿದ್ವಿ. ಹೋದಾಗ ನಾನು ವಿಚಾರ ಮಾಡೀನಿ, ಇಲ್ಲೇನು ಇಷ್ಟು ಇದ್ದಿತ್ತಂದ್ರೆ ನಾವು ಅಲ್ಲಿದನ ಒಂದು ಟ್ಯಾಕ್ಟರ್ದಾಗ ಒಂದು ಐದಾರು ಮಂದಿ ಸ್ವಾಮಿಗಳನ್ನ ತೊಗೊಂಡು ಕಿಶನ್ ಪೂರ ಅಲ್ಲಿದನ ಎಲ್ಲ ಹಿಟ್ಟಕ್ಕೆ ಆತು ಬರ್ತಿದ್ವಲ್ಲ. ನನ್ನ ಮನುಷ್ಯನಾಗ ಅನ್ಕೊಂಡೆ ಅನ್ಕೊಂಡು ಹಿಂದಾಡ್ಸನ ಇದಾತು ಎಲ್ಲ ಆತು ಇದು ಮಾಡಿದವು. ಆವಾಗ ಅಲ್ಲಿ ಕಂದಾರಮ್ಮ ಒಂದು ದೇವಸ್ಥಾನ ಐತೆ, ಅಲ್ಲಿ ಮೇಲೆ ದರ್ಶನ ಮಾಡ್ಕೊಂಬರಕ್ಕೆ ಹೋಗಿದ್ವು. ಹೋದಾಗ ಈ ಹುಡುಗ ಹೆಂಗಿದ್ದಾತ ಹೆಂಗಾಗಿದ್ದ ಅಂತಂದ್ರೆ ಬರೇ ಎಲ್ಲುವ ತಗಲ ಎರಡೇ ಉಳಿದಿದ್ದು. ನನಗನ್ನಿಸ್ತು, ಈ ಹುಡುಗ ಮೊದಲಿನ ಸ್ಟೇಜಿಗೆ ಬರಬೇಕಾದ್ರೆ ಬಹಳ ಕಠಿಣ ಆಗ್ತೈತಿ. ಇಂಥ ಕಠಿಣವಾದಂಥದ್ದು ಅನುಷ್ಠಾನ ಇವಾಗ ನಾ ಕೊಡಬಾರ್ದಾಗಿತ್ತೇನು ನನ್ನ ಮನುಷ್ಯನ್ಯಾಗ ಅನ್ಕೊಂಡು. ಗುರು ಇಚ್ಛ ಹೆಂಗೈತಿ ನೋಡು, ಅವನ ಕಾರ್ಯ ಸಿದ್ಧಿ ಆಗಿತ್ತಂದ್ರೆ 7 ದಿವ್ಸಕ್ಕೆ ಅವನ ಶರೀರ ಹೆಂಗಿತ್ತು ಹಂಗೆ ಆಗ್ಬೇಕವ. ನಮ್ದೊಂದು ಹಠ. ನಾನು ನಂದು ಇದು ಮಾಡೀನಿ, ಅದು ಹಿಂದಾಡ್ಸಿನಿ, ಎಲ್ಲ ಮುಗೀತು, ಜಟ್ ಕಡಿತು. ಆವಾಗ ಅಲ್ಲಿ ನಡೆದಿದ್ದ ಅದ್ಭುತ ಹೇಳ್ತೇನೆ ನಾನು ನಿಮ್ಗೆ. ರಾತ್ರಿ 8 ಗಂಟೆಗೆ ಪೆಂಡಲ್ ಹಾಕೋರು ಬಂದ್ರು. ರಾತ್ರಿ 12 ಗಂಟೆ ಆಗಕ್ಕೆ ಬಂದಿತ್ತು, ಎಲ್ಲ ಹಿಟ್ಟಕ್ಕಿ ತೊಗೊಂಬಂದ್ರು. 4 ಕ್ವಿಂಟಲ್ ಅಕ್ಕಿ ಮಾಡಿದ್ರು, 2.5 ಕ್ವಿಂಟಲ್ ಹುಗ್ಗಿ ಮಾಡಿದ್ರು. ಇಡೀ ಊರೆಲ್ಲ ಬಂದು ಕೂಡಿ ಮಾಡಿದ್ರ. ಅದೇನು ಒಂದು ದೊಡ್ಡ ಪ್ರಮಾಣ ನಿನಗೆ ಹೇಳ್ತಾನೆ, ಒಂದು 5-6 ಸಾವಿರ ಜನಸಂಖ್ಯೆ ಕೂಡಿ ಒಂದು ದೊಡ್ಡ ಅಂತ ಅದ್ಭುತ ಪವಾಡ ಆತ. ಅಲ್ಲಿ ಅನುಷ್ಠಾನ ಮುಗಿಸಲಾಕ ಅಲ್ಲಿ ನಮ್ಮ ಸಿದ್ದರಾಮ ದೇವ್ರ ಅಲ್ಲಿ ಬದಾಮಿ ಪಟ್ಟ ದೇವ್ರನ್ನ ಕರ್ಸಿದ್ರು. ಅವ್ರಂದ್ರು, ಇಲ್ರಿ ಅಪ್ಪ ಅವ್ರನ್ನ ಇವ್ರನ್ನ ನಮ್ಮ ಕಡೆ ಬಿಟ್ಬಿಡ್ರಿ, ನಮ್ಮ ಕಡೆ ಇರಲಿ ಇವರ, ನಾವು ಯಾವ್ದಾರು ಒಂದು ಪಟ್ಟಕ್ಕೆ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ರಿ ಅಪ್ಪಾರ, ಹಂಗಿಲ್ಲ, ನಾವು ಈ ಗೃಹಸ್ಥ ಆಶ್ರಮ ಸ್ವೀಕಾರ ಮಾಡಿಸ್ಬೇಕಂತ ನನ್ನ ಇಚ್ಛೆ ಐತಿ, ಅದು ಹಂಗೆ ಆಗೋದಿಲ್ಲ ಅಂತ. ಇಲ್ರಿ ನೋಡ್ರಿ ನೋಡ್ರಿ ಅಂದ್ರೆ ಇಲ್ಲ ಆಗೋದಿಲ್ಲ ಅಂತ ಹೇಳಿ ನಾನು ಇಂದಾಶನ ಇದು ಮಾಡೀನಿ, ಅದು ಇದು ಮಾಡಿ ಮುಗಿಸಿದ್ವು. ಮುಗಿಸ್ಕೊಂಡ ಕರೆಕ್ಟ್ 7ನೇ ದಿವ್ಸಕ್ಕೆ ಇವ್ ನನಗೆ ಭೇಟಿ ಆಗಕ್ಕೆ ಬಂದ್ರೆ ಈಗ ಹೆಂಗೆ ಇವನ ಶರೀರ ಐತ್ಲ್ಯಾ ಹಿಂಗೈತಿ ಅಷ್ಟೊಂದು. ಮತ್ತು ದಿನಾಲು ಎಷ್ಟು ಒತ್ತು 2 ಬಾಳೆಹಣ್ಣ, 1 ಕಪ್ ಹಾಲ, ಅದ್ರಾಗ ಒಂದು ದಿವ್ಸ ಒಂದ ತಗೋತಿದ್ದ, ಒಂದ ಇದು ಮಾಡ್ತಿದ್ದ. ಒಂದು ಹಾವು ಅಲ್ಲಿ ಕಾಯಂ ಇವನ್ನ ಸುತ್ತ ಹಾಕ್ತಿದ್ದಾರೆ. ನಾವು ಹೋದಾಗೂ ಅಪ್ಪರಲ್ಲಿ ಹಾವು ಬರ್ತೈತೆ ನೋಡ್ರಿ, ಅವ್ನು ಬಂದು ಹೋಗಿ ಬಿಡ್ತು, ಬಂದು ಹಿಂಗೆ ಸುತ್ತ ಹಾಕಿಸಿ. ಅಂಥ ಒಂದು ಕಠಿಣವಾಗಿರ್ತಕ್ಕಂಥ ಜಾಗ ಅದು. ಅಲ್ಲಿ ಏನಿರ್ತದೆ ಬರೀ ಹೆಜ್ಜೆಟ ಮತ್ತು ಇವು ಯಾವ ಮುಂಗುರುಳಿ ಇಂಥವನ್ನ ಇರುವಂಥ ಕಾಡ, ಮಂಗ್ಯಾಗಳು ಅನ್ಕ ಸಾಕಷ್ಟು ಬರೀ ಮಂಗ್ಯಾಗಳು ಅಲ್ಲಿ, ಬರೀ ಹಾವ, ಬರೀ ಇಂಥವು ಮುಂಗ್ಲಿ ಇಂಥವು ಇದ್ದಂಥ ಜಾಗದೊಳಗನ ಅಲ್ಲಿ 122 ದಿವಸ ಅನುಷ್ಠಾನವನ್ನು ಮುಗಿಸಿ ಇದು ಮಾಡಿದ. ಅವ ಏನು ಮಾಡ್ತಿದ್ದ ಅರ್ಶಿ 4 ಮಂಡಲ ತೆಗೆಸಿಂದ ಇದಕ್ಕೆ ಹೋಗಿ ಅಲ್ಲಿ ನಡೆದ ಒಂದು ಅದ್ಭುತ ನಿಮಗೆ ಹೇಳ್ತಾನೆ. ನಾ ಇವನ್ ಬದಲು ಹೊಗಳೋದತ್ತ ನಂದೇನಿಲ್ಲ, ನಾ ಯಾರನ್ನೂ ಹೊಗಳಂಗಿಲ್ಲ. ಅಲ್ಲಿ ಅನುಷ್ಠಾನ ಮುಗಿದ ದಿವಸ ಅವು ಆ ದೇವ್ರಿಗೆ ಒಂದು ಗೂಳಿ ಐತಿ ಕಂಠೇಶ್ವರ, ಜಾತ್ರೆ ದಿವಸ ಅಷ್ಟೇ ಹೊರಗೆ ಬರ್ತೈತೆ ಅದು. ಅದು ಮುಂದೆ ಸಾಗಿರನ ಪಾಲಿಗೆ ಹೊರಗೆ ಬರುತ್ತೆ, ಇರ್ಲಿಕ್ಕೆ ಪಾಲಿಕೆ ತರಂಗಿಲ್ಲ ಅವು. ಹಿಂಗೆ ಯಾವಾಗಾರ ಮಳೆ ಹೋದಾಗ ಏನಾರ ಇದು ಮಾಡ್ಕಿಸಿಂದ ಪಾಲಿಕೆ ಎಬ್ಬಿಸ್ತೀವಿ ಅಂದ್ರೆ ಅದು ಎತ್ತು ಹೊರಗೆ ಬಂದ್ರೆ ಅಷ್ಟೇ ಪಾಲಿಕೆ ತೆಗಿತಾರೆ, ಇರ್ಲಿಕ್ಕೆ ಇಲ್ಲ. ಅವಾಗ ಏನಾಯ್ತು ಅಂತಂದ್ರನ ಹಿಂಗೆ ನಾವು ಪಾಲಿಕೆ ಹಿಂಗೆ ಆಕೈತ್ರಿ ಅಂದ್ರೆ ಇಲ್ಲ ಪಾಲಿಕೆ ತೊಗೊಂಬರ್ತಾನೆ ಅವ, ಅಜ್ಜ ಅಪ್ನಿ ಕೊಡ್ಬೇಕಲ್ಲ ಅವನು ಕೊಡ್ತಾನೆ ತೊಗೊಂಬರ್ತಾನೆ. ಹೋಗಿ ಕಿಸಿಂದ ಪಾಲ್ಕಿ ಸರ್ಚ್ ಮಾಡಕತ್ತಿದ್ರ ಎತ್ತು ಗಬಕನ ಹೊರಗೆ ಬಂದು ನಿಂತು ಬಿಡ್ತೈತೆ. ಅದ ಎತ್ತು ಹೆಂಗ್ ಮಾಡ್ತೈತಿ ಅಂದ್ರ ಪ್ರತಿ ಸುತ್ತ ಹಾಕು ಸರ್ತಿಗೆ ಮಂಗಳಾರತಿ ಮಾಡೋ ಟೈಮ್ ಒಮ್ಮೆ ಹಣಿ ಹೆಚ್ಚು ನಮಸ್ಕಾರ ಮಾಡ್ತೈತಿ ಎತ್ತು. ಕಂಟ್ಯಾಪ ಈ ದೇವರಿಗೆ ಹಣಿ ಹೆಚ್ಚು ನಮಸ್ಕಾರ ಮಾಡಿ ಸುತ್ತ ಹಾಕ್ತೈತೆ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯಾವುದು ತಜ್ಞಾವಸ್ಥೆಯಲ್ಲಿರ್ತಕ್ಕಂಥ ವಸ್ತುವಿಗೆ ಕೂಡ ಇವು ಮಾಡಿರ್ತಕ್ಕಂಥ ಸಾಧನೆಯ ಒಂದು ಫಲ ಅದರ ಆತ್ಮಕ್ಕೆ ತಟ್ಟಿಗೆಸಿಂದ ಅದು ಸಹಿತ ಬಂದ ಅಂಥ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಯಿತು. ಮತ್ತು ಅಲ್ಲಿ ಅನುಷ್ಠಾನ 54 ದಿವಸ ಮಾಡಿಸಿದ್ವಿ ಅಲ್ಲಿ, ಎಲ್ಲಿ ಬಗಳಾಂಬ ಮಠದಾಗ. ಅಲ್ಲಿ ಮಾಡಿಸಿದಾಗ ದೇವ್ರಿಗೆ ಹೋದಾಗ ನಮಸ್ಕಾರ ಮಾಡೋ ಮುಂದೆ ಬಲ್ಕಿನ ಸೈಡ್ ದಂಡಿ ಕಟ್ಟಾಗಿ ಏಕದಮ್ ಆಕಿ ಉಡಿ ಒಳಗೆ ಬಿತ್ತು. ಓಡ್ಕೋತ ಹೋದ ಪೂಜೆಯಲ್ಲಿ ಅದನ್ನು ದಂಡಿ ತಂದು ಕೇಸಿಂದ ಉಡಿ ಒಳಗೆ ಹಾಕಿ ಅನುಷ್ಠಾನ ಮಾಡಿದ್ರೇನ್ರಿ ನೀವು ಅಂತಂದು. ಹೌದು, ಅನುಷ್ಠಾನ ಸಿದ್ಧಿ ಆಗಿತ್ತಂದ್ರೆ ಅಮ್ಮ ಆಶೀರ್ವಾದ ಕೊಡ್ತಾಳೆ ಅಂತಂದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ಕೋತ ಬಂದ ತನ್ನ ಜೀವನ ತೇದ. ಅದರಿಂದ ಅವ ಏನೈತಿ ಭಗವಂತ ಅವನ ಮನುಷ್ಯನ ತಕ್ಕ ಕಲ್ಯಾಣವನ್ನು ಕೊಟ್ಟಾನ. ಇನ್ನೂ ಕಲ್ಯಾಣ ಆಗ್ತಾ ಹೋಗ್ಲಿ. ರಗಡ್ ಸಲ ಬೈತನು, ಇದು ಮಾಡ್ತಾನು, ಆದರೂ ಏನೈತಿ ಗುರು ಶಿಷ್ಯರ ಸಂಬಂಧ ಹಂಗೆ ಒಂದು ಸಂಬಂಧ ನಡ್ಕೊಂಡು ಬಂದೈತಿ. ಅದಕ್ಕಾಗಿ ಇನ್ನೊಂದು ಏನಂತಂದ್ರೆ ಮನುಷ್ಯ ಜೀವನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸುಖದೊಳಗೆ ಸಾಗಬೇಕಾಗಿತ್ತು ಅಂದ್ರೆ ಸಂಸಾರದಲ್ಲಿ ಸದ್ಗತಿಯನ್ನು ಪಡೆಯಬೇಕು.